Praise the lord ಪ್ರಿಯರಾದ ದೇವ ಮಕ್ಕಳೇ, welcome to Munjaneya Mutthu ಕಾರ್ಯಕ್ರಮ. The weak can never forget, forgiveness is the attribute of the strongest. ಹೌದು, ಒಬ್ಬ ಬಲಹೀನ ವ್ಯಕ್ತಿಯಿಂದ ಕ್ಷಮಿಸಲು ಸಾಧ್ಯವಾಗುವುದಿಲ್ಲ. ಕ್ಷಮಿಸುವುದು ಏನಿದ್ದರೂ ಅದು ಒಬ್ಬ ಸದೃಢ ಅಥವಾ ಬಲಶಾಲಿ ವ್ಯಕ್ತಿಯ ಗುಣವಾಗಿದೆ. ಇದು ಮಹಾತ್ಮ ಗಾಂಧೀಜಿಯವರ ನುಡಿಯಾಗಿದೆ. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ ನಮ್ಮ ಭಾರತ ದೇಶದಾದ್ಯಂತ ಗಾಂಧೀ ಜಯಂತಿ ಅಂದರೆ ಗಾಂಧೀಜಿಯವರು ಹುಟ್ಟಿದ ದಿನಾಚರಣೆ ಎಂಬುದಾಗಿ ಆಚರಿಸುತ್ತಿದ್ದೇವೆ. ನಮ್ಮ ದೇಶದಲ್ಲಿ ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎಂಬುದಾಗಿ ಕೂಡ ಗುರುತಿಸಿದ್ದಾರೆ. ಹೌದು ಪ್ರಿಯರಾದ ದೇವ ಮಕ್ಕಳೇ, ಗಾಂಧೀಜಿಯವರ ನುಡಿಯಂತೆ ನಾವು ನೋಡುವುದಾದರೆ ಒಬ್ಬ ಬಲಹೀನ ವ್ಯಕ್ತಿಯು ತನ್ನ ವೈರಿಯನ್ನಾಗಲಿ ಅಥವಾ ತನಗೆ ತಪ್ಪು ಮಾಡಿದವರನ್ನಾಗಲಿ ಅಥವಾ ತನ್ನ ವಿರೋಧಿಯನ್ನಾಗಲಿ ಕ್ಷಮಿಸಲು ತುಂಬ ಕಷ್ಟಪಡುತ್ತಾನೆ. ಅಂತಹವನು ಯಾವಾಗಲೂ ಬಲಹೀನ ವ್ಯಕ್ತಿಯಾಗಿ ಉಳಿದು ಬಿಡುತ್ತಾನೆ. ಆದರೆ ಒಬ್ಬ ಬಲಿಷ್ಠ ವ್ಯಕ್ತಿಯು ಅಥವಾ ಅಸಾಧಾರಣವಾದ ವ್ಯಕ್ತಿಯು ಎಂಥ ತಪ್ಪುಗಳನ್ನು ಯಾರಾದರೂ ಮಾಡಿದರೂ, ದ್ರೋಹಗಳನ್ನು ಮಾಡಿದರೂ ಕೂಡ ಕ್ಷಮಿಸುವ ಒಂದು ಒಳ್ಳೆಯ ಮನಸ್ಸನ್ನು ಹೊಂದಿರುತ್ತಾನೆ. ಅದಕ್ಕೆ ಉದಾಹರಣೆಯಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಇರುವುದನ್ನು ನಾವು ಕಾಣಬಹುದು. ಆತನು ತನ್ನನ್ನು ಶಿಲುಬೆಗೆ ಹಾಕಿದವರನ್ನು ಕುರಿತಾಗಿಯೂ ಕೂಡ ತಾವು ಏನು ಮಾಡುತ್ತೇವೆ ಎಂಬುದನ್ನು ಅರಿಯದವರಾಗಿದ್ದಾರೆ, ತಂದೆಯವರನ್ನು ಕ್ಷಮಿಸು ಎಂಬುದಾಗಿ ಹೇಳಿದ್ದನ್ನು ನಾವು ನೋಡಬಹುದು. ನೋಡಿ, ಇಂಥ ಒಂದು ಗುಣಗಳು ನಮ್ಮಲ್ಲಿರುವುದಾದರೆ ನಾವು ಕೂಡ ಒಂದು ಸದೃಢ ವ್ಯಕ್ತಿಯಾಗಿ ಬದಲಾಗುತ್ತೇವೆ. ಅದನ್ನೇ ತಾನೇ ಆತನು ನಮಗೆ ವಾಕ್ಯದಲ್ಲಿ ತಿಳಿಸಿಕೊಡುತ್ತಾನೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ ಎಂಬುದಾಗಿ. ಹೌದು, ಯೇಸು ಕ್ರಿಸ್ತನು ನಾವು ನಮ್ಮ ವೈರಿಗಳನ್ನು, ನಮ್ಮನ್ನು ಹಿಂಸೆ ಪಡಿಸುವವರನ್ನು ಕ್ಷಮಿಸಿ ಪ್ರೀತಿಸಬೇಕು ಎಂಬುದಾಗಿ ಕಲಿಸಿಕೊಟ್ಟಿದ್ದಾನೆ. ನಾವು ಈ ಗಾಂಧಿ ಜಯಂತಿಯನ್ನು ಆಚರಿಸುವ ಸಮಯದಲ್ಲಿ ಗಾಂಧೀಜಿಯವರ ತ್ಯಾಗ ಬಲಿದಾನವನ್ನು ನಾವು ನೆನಪಿಸಿಕೊಳ್ಳುವ ಈ ಸಮಯದಲ್ಲಿ ಅದಕ್ಕಿಂತ ಶ್ರೇಷ್ಠವಾಗಿ ನಮ್ಮ ಮೇಲೆ ಪ್ರೀತಿ ತೋರಿಸಿದ ಯೇಸು ಕ್ರಿಸ್ತನನ್ನು ಕೂಡ ನೆನಪಿಸಿಕೊಂಡು ಆತನು ನಮಗೆ ಕಲಿಸಿಕೊಟ್ಟ ವೈರಿಗಳನ್ನು ಪ್ರೀತಿಸುವ, ಕ್ಷಮಿಸುವ ಆ ಗುಣವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸದೃಢ ಮನುಷ್ಯರಾಗಿ ಬದುಕಿ ಬಲಹೀನತೆಯನ್ನು ತೆಗೆದುಹಾಕಿ ಬಲಿಷ್ಠರಾಗಿ ಜೀವಿಸಿ ದೇವರ ಮೂಲಕ ಬರುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.